Hello friends, welcome to Kanamadi I A S and K A S YouTube channel. ನೋಡಿ, ಮೊನ್ನೆ P D O H K result ಬಿಟ್ಟ ತಕ್ಷಣ ನಾನು ಒಂದು ವಿಡಿಯೋ ಮಾಡಿದ್ದೆ, like one is to three list ಬಿಟ್ಟಿದ್ದಾರೆ ಅಂತ. ಆ್ಯಂಡ್ ಈಗಲೂ ಕೂಡ ಹೇಳ್ತಿದ್ದೀನಿ, ಅದರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿದ್ದಾರೆ. ಎಸ್, ಯಾರ್ಯಾರೆಲ್ಲ ಕ್ವಾಲಿಫೈ ಆಗಿದ್ದಾರೆ ಅವ್ರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಲಿ. ಈ ಭೂಮಾಪಕರ ಪರೀಕ್ಷೆಯನ್ನು ಕಾಲ್ಫಾರ್ಮ್ ಮಾಡಲಾಗಿತ್ತು. ಈ ಒಂದು land surveyor exam already exam ಡೇಟ್ನ ಬಿಟ್ಟಿದ್ರು, ಅದು ಆದಮೇಲೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಮತ್ತು ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಎಷ್ಟು ಪೋಸ್ಟ್ ಇದ್ದಾವೆ ಅಂತ ಕೂಡ ನಿಮಗೆಲ್ಲ ಗೊತ್ತೇ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಇದನ್ನು ನೋಟಿಫಿಕೇಷನ್ ಮಾಡಿದ್ದು ಆ್ಯಕ್ಚುಲಿ. ಅದಾದ ನಂತರ ಈ ಎಕ್ಸಾಮ್ನ ಮುಂದೆ ಮುಂದೆ ಹಾಕ್ತಾ ಬಂದಿದ್ದಾರೆ. ಸೊ ಅದು ಆದಮೇಲೆ ಇನ್ನೇನು ಹಾಲ್ ಟಿಕೆಟ್ ಬಿಡ್ತಾರೆ, ಎಕ್ಸಾಮ್ ನಡೆಸ್ತಾರೆ ಅನ್ನುವಂಥ ಸಂದರ್ಭದೊಳಗೆ ಇದನ್ನು ಮತ್ತೆ ಪೋಸ್ಟ್ಪೋನ್ ಮಾಡಿ ಈಗೇನು ಹೇಳ್ತಿದ್ದಾರೆ ಅಂದರೆ, ಈ ಒಂದು ಪರೀಕ್ಷೆಯನ್ನು ಇನ್ನೂ ಮುಂದೂಡಲಾಗಿದೆ. ಆ್ಯಂಡ್ ಈ ಎಕ್ಸಾಮ್ ನಡೆಸಬೇಕು ಅಂಥೇಳಿ ಸರ್ಕಾರಕ್ಕೆ ನೇಮಕಾತಿ ಕುರಿತಾದಂಥ ಒಂದು ಏನು ಈ ಹುದ್ದೆಗಳ ಕುರಿತಾದಂಥ ಇನ್ಫಾರ್ಮೇಷನನ್ನು ಕಳಿಸಿದ್ದಾರೆ. ಇದಕ್ಕೆ ಸರ್ಕಾರದಿಂದ ಸ್ಪಷ್ಟೀಕರಣಕ್ಕಾಗಿ ವೇಟ್ ಮಾಡ್ತಿದ್ದೀವಿ ಅಂತ ಕೆ ಪಿ ಎಸ್ ಸಿ ಹೇಳಿದೆ. ಅಂದರೆ ಪ್ರಾಬಬಲಿ ಎಕ್ಸ್ಪೆಕ್ಟೇಷನ ಪ್ರಾಬಬಲಿ ಇದನ್ನು ಒಳ ಮೀಸಲಾತಿ ಜಾರಿಗೆ ಬರುವ ಸಂಬಂಧನೇ ವೇಟ್ ಮಾಡ್ಕೊಂಡು ಕೂತಿರಬಹುದು ಅಂತ ಕೆಲವೊಬ್ರು ಹೇಳ್ತಾರೆ. I am telling you, ಬಹಳಷ್ಟು ವಿದ್ಯಾರ್ಥಿಗಳಾಗಿರ್ಬೋದು ಆ್ಯಂಡ್ ಈ ಎಕ್ಸಾಮ್ಸ್ ಬಗ್ಗೆ ಗೊತ್ತಿದ್ದವರು ಅವ್ರೇನು ಹೇಳ್ತಾರೆ ಅಂದರೆ, ಈ ಒಳ ಮೀಸಲಾತಿ ಸಂಬಂಧನೇ ಹೋಲ್ಡ್ ಮಾಡಿದ್ದಾರೆ. Because already enough time ಕೊಟ್ಟಿದ್ದಾರೆ, ಇದಕ್ಕೆ ಬೇಕಾದಷ್ಟು ಸಮಯ ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಮೇ ಬಿ ಇನ್ನೊಂದು ಸ್ವಲ್ಪ ಸಮಯ ಹಿಡಿಬಹುದು ಇದಕ್ಕೆ. ಒಳ ಮೀಸಲಾತಿ ಜಾರಿಗೆ ಬಂದರೆ ಮೆನಿ ಆಫ್ the notification ಬರುವಿದಾವೆ. Already ನೀವು ಸಿಕ್ಕಾಪಟ್ಟೆ ಕಾಯ್ದಿದ್ದೀರಾ, I know that, but what can we do guys, because ಇದು ಸರ್ಕಾರಿ ಹುದ್ದೆಗಳನ್ನ ನೀವು ಪ್ರಿಪೇರ್ ಮಾಡ್ತೀರ ಅಂದರೆ ಅವರು ಕಂಡಕ್ಟ್ ಮಾಡಿದಾಗೆ ಎಕ್ಸಾಮ್ ಬರಿಬೇಕಾಗುತ್ತೆ. ಅಷ್ಟೇ ಅಲ್ಲ, ಇವರು ಇವನ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. We hope upcoming ಎಕ್ಸಾಮಲ್ಲಿ ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಇ ಎಸ್ ಐ ಆಗಿರಬಹುದು and all the F D S D ಎಕ್ಸಾಮ್ಗೂ ಕೂಡ ವಯೋಮಿತಿ ಸಡಿಲಿಕೆನ ಕೊಡ್ತಾರೆ ಅಂತ. Because ಇವ್ರು ಕಾಲ್ಫಾರ್ಮ್ ಮಾಡೋದೇ ಐದು ವರ್ಷ ಹತ್ತು ವರ್ಷಕ್ಕೆ ಒಂದು ಸರ್ತಿ ಮಾಡಿದರೆ ಎಲ್ಲಿಂದ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಬೇಕು? ಅದು ಎರಡುನೂರು ಮುನ್ನೂರು ಐದುನೂರು ಪೋಸ್ಟ್ಗಳನ್ನ ಕರೆದ್ರೆ ಲಕ್ಷಾಂತರ ಸ್ಟೂಡೆಂಟ್ಸ್ಗಳಿರ್ತಾರೆ. ಸೊ ಅದರಿಂದ ವಯೋಮಿತಿನ ಕೊಡ್ತಾರೆ ಅಂತ ಹೋಪ್ ಮಾಡೋಣ. ಆದಷ್ಟು ಬೇಗ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಎಸ್, ಈ ಒಳ ಮೀಸಲಾತಿ ಮುಗೀತು ಅಂದರೆ ಆವಾಗ ನೋಡೋಣ, ವಾಪಸ್ ಅಪ್ಲಿಕೇಶನ್ ಹಾಕುವಂತ ಕೇಳ್ತಾರೋ ಮತ್ತು ಅದಕ್ಕೆ ಸಮಯ ಕೊಡ್ತಾರೋ ಅಥವಾ ಇರುವುದನ್ನೇ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೋ ಅವ್ರು ಹೇಳಬೇಕಾಗಿದೆ. ಈ ಸ್ಪಷ್ಟೀಕರಣಕ್ಕಾಗಿ even K P S C ಕೂಡ ವೇಟ್ ಮಾಡ್ತಾ ಇದೆ. ನೀವು ವೇಟ್ ಮಾಡಿರಿ. ಯಾರೆಲ್ಲ ಸ್ಪೆಸಿಫಿಕ್ ಪೇಪರು ಎಲ್ಲ ಓದ್ಕೊಂಡು ಕೂತೀರಿ, ಕೀಪ್ ಆನ್ ಕಂಟಿನ್ಯೂಯಿಂಗ್. ಯಾರ ಜೊತೆನೂ ಕಂಪ್ಯಾರಿಸನ್ ಮಾಡಬೇಡ್ರಿ, ಯಾರ ಒಪಿನಿಯನು ಕೇಳಬೇಡ್ರಿ.
Because you want job no. See, ನಿಮಗೆ ಜಾಬ್ ಬೇಕು ಅಂದರೆ ಸುಮ್ಮನೆ ಕೂತ್ಕೊಂಡು ಏನು ಓದಿದ್ರೋ ಕಂಟಿನ್ಯೂಯಸ್ ಆಗಿ ಎಫರ್ಟ್ ಮಾಡ್ತಿರ್ರಿ. ನೆಕ್ಸ್ಟ್ ಹದಿನೈದು ದಿನ ಒಂದು ತಿಂಗಳೊಳಗೆ ನಿಮಗೆ ಎಕ್ಸಾಮ್ ಅಂತಾನು ಬಿಟ್ಟರು ನೀವು ಬರಿಬೇಕು, ಪಾಸ್ ಆಗಬೇಕು. This is what my sincere advice to you guys. ಬಹಳ ಜನ ಕೇಳಿದ್ರಿ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಬಗ್ಗೆನೂ ಇನ್ಫಾರ್ಮೇಷನ್ ಹೇಳ್ರಿ ಅಂತ. That's why I am making this video guys. Thank you so much for watching the video. Bye bye, take care. ಚೆನ್ನಾಗಿ ಓದ್ರಿ. ಆ್ಯಂಡ್ ಇವತ್ತು ಇಂಡಿಪೆಂಡೆನ್ಸ್ ಡೇ ಕೂಡ ಇದೆ, and I would like to wish you happy Independence Day. So independence ಅನ್ನೋದು ಲೈಫ್ ಒಳಗೆ ಭಾಳ ಇಂಪಾರ್ಟೆಂಟು. ಸೊ ನೀವು ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು ಅಂದರೆ prepare exam for well. Okay, ನೀವು ಚೆನ್ನಾಗಿ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡಿರಿ. Bye bye, take care.